ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಯಾವಾಗಲೂ ಒಂದು ಮಾತನ್ನ ಹೇಳ್ತಿರ್ತೀವಿ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ. ವಾಸ್ತವದಲ್ಲಿ ಅದೇ ರೀತಿಯಾಗಿದೆಯಾ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಕರ್ನಾಟಕದಲ್ಲಿ ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನಲ್ಲಿ ಎನ್ನಡ ಎಕ್ಕಡ ಇನ್ನೊಂದು ಮಗದೊಂದೇ ತುಂಬಿ ತುಳುಕ್ತಾ ಇದೆ. ಅದರ ನಡುವೆ ಕನ್ನಡ ಎಲ್ಲಿದೆ ಅಂತ ಹುಡುಕುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಅದರಲ್ಲೂ ಒಂದಷ್ಟು ಏರಿಯಾಗೆ ಹೋಗಿಬಿಟ್ರೆ ನಾವು ನಿಜವಾಗ್ಲೂ ಕರ್ನಾಟಕದಲ್ಲೇ ಇದ್ದೀವಾ ಅಥವಾ ಇನ್ಯಾವುದಾದ್ರೂ ಪ್ಲೇಸ್ನಲ್ಲಿ ಇದ್ದೀವಾ ಎನ್ನುವಷ್ಟರ ಮಟ್ಟಿಗೆ ಅನುಮಾನ ಮೂಡುತ್ತೆ. ಯಾಕಂದ್ರೆ ಸುತ್ತಮುತ್ತ ನೋಡಿದ್ರೆ ಅಂಗಡಿ ಮುಂಗಟ್ಟುಗಳಲ್ಲಿ ಕನ್ನಡ ನಾಮಫಲಕವಂತೂ ಕಾಣೋದೇ ಇಲ್ಲ. ಕನ್ನಡ ಮಾತನಾಡುವಂಥವರಂತೂ ತೀರಾ ತೀರಾ ಕಡಿಮೆ. ಸಂದಿಗೊಂದಿಯಲ್ಲಿ ಕನ್ನಡವನ್ನ ಹುಡುಕುವಂತ ಪರಿಸ್ಥಿತಿ ಇದೆ. ನಮ್ಮ ದೌರ್ಭಾಗ್ಯ ನೋಡಿ, ಕರ್ನಾಟಕದಲ್ಲಿ ಕನ್ನಡದ ಅಸ್ತಿತ್ವವನ್ನು ಉಳಿಸಿಕೊಳ್ಳೋದಿಕ್ಕೆ ಹೆಣಗಾಡುವಂತ ಹೋರಾಡುವಂತ ಪರಿಸ್ಥಿತಿ ತಲೆದೋರಿ ಬಿಟ್ಟಿದೆ. ಯಾಕೆ ಈ ಪೀಠಿಕೆಯನ್ನು ಹಾಕ್ತಾ ಇದ್ದೇನೆ ಅಂದ್ರೆ, ಇವತ್ತು ಅಂಥದ್ದೇ ಒಂದು ಹೋರಾಟ ಪ್ರತಿಭಟನೆ ಬೆಂಗಳೂರಿನಲ್ಲಿ ನಡೀತು. ಬೆಳಿಗ್ಗೆಯಿಂದಲೂ ಕೂಡ ಸುದೀರ್ಘವಾದಂಥ ಪ್ರತಿಭಟನೆ ನಡೀತು. ಪ್ರತಿಭಟನೆಯ ಪ್ರಮುಖವಾದಂಥ ಉದ್ದೇಶ ಅಂದ್ರೆ ಕನ್ನಡ ನಾಮಫಲಕವನ್ನ ಅಳವಡಿಸಿ ಅಂತ ಜಾಗೃತಿ ಮೂಡಿಸೋದು. ಯಾಕಂದ್ರೆ ಬಿಬಿಎಂಪಿ ಆದೇಶವೇ ಇದೆ, ಶೇಕಡ ಅರವತ್ತರಷ್ಟು ಕನ್ನಡ ಇರಬೇಕು ನಾಮಫಲಕದಲ್ಲಿ ಅಂತ. ಅಂದ್ರೆ ಕನ್ನಡ ದಪ್ಪ ಅಕ್ಷರದಲ್ಲಿ ಕಾಣಿಸ್ಬೇಕು, ಉಳಿದ ಯಾವ ಭಾಷೆಯಲ್ಲಿ ಬೇಕಾದರೂ ಬೋರ್ಡನ್ನು ಹಾಕಿಕೊಳ್ಳಬಹುದು ಎನ್ನುವಂತ ಆದೇಶ ಇದೆ. ಆದ್ರೆ ಆದೇಶ ಜಾರಿ ಆಗಿದೆಯಾ ಅಂತ ಗಮನಿಸ್ತಾ ಹೋಗೋದಾದ್ರೆ ಇಲ್ಲ. ಬಹುತೇಕ ಕಡೆಗಳಲ್ಲಿ ಕನ್ನಡ ಕಾಣೋದಿಲ್ಲ. ಕನ್ನಡ ಇದ್ದರೂ ಕೂಡ ಸಣ್ಣ ಅಕ್ಷರದಲ್ಲೆಲ್ಲೋ ಕನ್ನಡ ಇರುತ್ತೆ ಹೊರತಾಗಿ ಬೇರೆ ಭಾಷೆ ರಾರಾಜಿಸ್ತಾ ಇರುತ್ತೆ. ಈ ಕಾರಣಕ್ಕಾಗಿ ಇವತ್ತು ಪ್ರತಿಭಟನೆ ನಡೆಯಿತು. ಕನ್ನಡ ಪರ ಹೋರಾಟಗಾರರು ಆಕ್ರೋಶವನ್ನ ಹೊರಹಾಕಿದ್ರು. ಒಂದಷ್ಟು ಕಡೆಗಳಲ್ಲಂತೂ ಪ್ರತಿಭಟನೆ ಬೇರೆ ಬೇರೆ ರೂಪವನ್ನ ಪಡೀತು. ನನಗನ್ಸುತ್ತೆ ಒಂದಷ್ಟು ಸಂದರ್ಭದಲ್ಲಿ ಪ್ರತಿಭಟನೆ ಆ ರೀತಿಯಾಗಿಯೂ ನಡಿಬೇಕು ಅಂತ. ಯಾಕಂದ್ರೆ ಬಿಸಿ ಮುಟ್ಟಿಸಿಲ್ಲ ಅಂದ್ರೆ ಇವರ್ಯಾರು ಕೂಡ ಎಚ್ಚೆತ್ತುಕೊಳ್ಳೋದಿಲ್ಲ. ಇವ್ರಿಗೊಂದು ರೀತಿಯಾದಂಥ ಅಸಡ್ಡೆ, ನಿರ್ಲಕ್ಷ್ಯ ಭಾವ. ಯಾಕಂದ್ರೆ ಕನ್ನಡಿಗರು ವಿಶಾಲ ಹೃದಯದವರಲ್ವಾ. ಈ ಕಾರಣಕ್ಕಾಗಿ ಅವರೆಲ್ಲರಿಗೂ ಕನ್ನಡಿಗರನ್ನ ಕಂಡ್ರೆ ಅಸಡ್ಡೆ ಭಾವನೆ. ಅವ್ರು ಏನು ಮಾಡೋದಿಲ್ಲ, ಬೇಕಾದ್ರೆ ನಮ್ಮ ಭಾಷೆಗೆ ಅವರೇ ಅಡ್ಜಸ್ಟ್ ಆಗ್ಬಿಡ್ತಾರೆ, ನಮ್ಮ ಭಾಷೆಯಲ್ಲೇ ಅವ್ರು ವ್ಯವಹರಿಸೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ, ಅವ್ರು ಯಾರು ಕೂಡ ಪ್ರಶ್ನೆ ಮಾಡೋದಿಲ್ಲ, ನಾವು ಆಡಿದ್ದೇ ಆಟ ಎನ್ನುವಂಥ ಮನೋಭಾವ. ಈ ಕಾರಣಕ್ಕಾಗಿ ಇವತ್ತು ಕನ್ನಡ ಪರ ಹೋರಾಟಗಾರರು ಅವರಿಗೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಬಹಳ ಬೇಸರದ ಸಂಗತಿ ಅಂದ್ರೆ, ನಾವು ಯಾವಾಗಲೂ ಕೂಡ ಕನ್ನಡ ಪರ ಹೋರಾಟಗಾರರು ಈ ರೀತಿಯಾಗಿ ಬೀದಿಗಿಳಿದಾಗ ನಾವು ಅವ್ರನ್ನ ಬೇರೆ ಬೇರೆ ರೀತಿಯಲ್ಲಿ ನಿಂದಿಸುವಂತ ಕೆಲಸವನ್ನ ಮಾಡ್ತೀವಿ. ಏನೋ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ, ಅಥವಾ ಏನೋ ಬೇರೆ ಗಿರಾಕಿಗಳು ಅವರು, ಇನ್ನೊಂದು ಮಗದೊಂದು ಪದವನ್ನ ಬಳಸೋದಕ್ಕೆ ಶುರು ಮಾಡ್ಕೊಳ್ತೀವಿ, ಗೂಂಡಾಗಳು, ಪುಡಾರಿಗಳು, ಹಾಗೆ ಹೀಗೆ ಅಂತ. ಆ ರೀತಿಯಾದಂಥ ಪದವನ್ನ ಬಳಸುವಂಥವ್ರಿಗೆ ನಾಚಿಕೆ ಆಗಬೇಕು. ನಾವು ಕೂಡ ಮನೆಯ, ಅವರು ಕೂಡ ನಮ್ಮಂತೆ ಮನೆಯಲ್ಲಿ ಕುತ್ಕೊಂಡು ಬಿಟ್ರೆ ಮುಂದೊಂದು ದಿನ ಕನ್ನಡ ಕರ್ನಾಟಕದಲ್ಲಿ ಕಾಣಿಸೋದೇ ಇಲ್ಲ. ಅಟ್ಲೀಸ್ಟ್ ಯಾರೊಬ್ರು ಪ್ರತಿಭಟನೆ ಮಾಡ್ತಿದ್ದಾರೆ, ತಮ್ಮ ಕೆಲಸ ಎಲ್ಲವನ್ನು ಕೂಡ ಬದಿಗಿಟ್ಟು ಬೀದಿಗಿಳಿತಿದ್ದಾರೆ ಅಂದಾಗ ನಾವು ಅವ್ರ ಬೆಂಬಲಕ್ಕೆ ನಿಂತ್ಕೊಳ್ಳೇಬೇಕಾಗತ್ತೆ. ಅವ್ರನ್ನ ನಾವು ಗೂಂಡಾಗಳು, ಇನ್ನೊಂದು ಮಗದೊಂದು ಅಂತ ನಿಂದಿಸ್ತಾ ಇದ್ರೆ ಕನ್ನಡದ ಅಸ್ತಿತ್ವಕ್ಕೋಸ್ಕರ ಯಾರು ಹೋರಾಟ ಮಾಡ್ತಾರೆ ಮುಂದಿನ ಜನರೇಷನ್ಗೆ? ಅಂದ್ರೆ ನಿಮ್ಮ ಮಕ್ಕಳಿಗೋ ಮೊಮ್ಮಕ್ಕಳವರೆಗೂ ಕೂಡ ಕನ್ನಡ ಉಳಿಬೇಕು ಅಂತಾದ್ರೆ, ಅವ್ರು ಕನ್ನಡದಲ್ಲಿ ಮಾತಾಡಬೇಕು ಅಂತಾದ್ರೆ ಇಂತಹ ಪ್ರತಿಭಟನೆ, ಇಂತಹ ಹೋರಾಟ ನಡಿಲೇಬೇಕಾಗತ್ತೆ. ನಾವೇ ಅವ್ರನ್ನ ಗೂಂಡಾಗಳು ಅಂತ ನಿಂದಿಸ್ಬಿಟ್ರೆ ಹೇಗೆ? ಯಾಕೆ ಈ ವಿಚಾರವನ್ನ ಹೇಳಿದೆ ಅಂದ್ರೆ, ಇವತ್ತು ರಾಷ್ಟ್ರೀಯ ಮಾಧ್ಯಮವೊಂದರಲ್ಲಿ ಪದೇ ಪದೇ ಒಂದು ಸುದ್ದಿ ಪ್ರಸಾರ ಆಗ್ತಾ ಇತ್ತು. ಅಂದ್ರೆ ಇವತ್ತು ಹೋರಾಟ ಮಾಡ್ತಾ ಇದ್ರಲ್ಲ ಅವರೆಲ್ಲರಿಗೂ ಕೂಡ ಗೂಂಡಾಗಳು, ಇಡೀ ಬೆಂಗಳೂರನ್ನ ಹೈಜಾಕ್ ಮಾಡಿಬಿಟ್ಟಿದ್ದಾರೆ ಎನ್ನುವ ರೀತಿಯಲ್ಲಿ ಬಿಂಬಿಸುವಂತ ಕೆಲಸ ಆಗ್ತಾ ಇತ್ತು. ರಾಷ್ಟ್ರೀಯ ಮಾಧ್ಯಮ ಅಲ್ವಾ, ಆ ಕೆಲಸವನ್ನ ಅವ್ರು ಮಾಡೇ ಮಾಡ್ತಾರೆ. ಅಟ್ಲೀಸ್ಟ್ ನಮ್ಮ ಮಾಧ್ಯಮಗಳಾದ್ರೂ ಕೂಡ ಅಂತಹ ಪದವನ್ನ ಬಳಸೋದಿಕ್ಕೆ ಹೋಗಬಾರದು. ಅಥವಾ ಕನ್ನಡ ಪರ ಹೋರಾಟಗಾರರ ನೈತಿಕತೆಯನ್ನ ಅಥವಾ ನೈತಿಕ ಸ್ಥೈರ್ಯವನ್ನ ಕುಸಿಯುವ ಹಾಗೆ ನಾವು ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬಾರ್ದು. ಹೌದು, ಒಂದಷ್ಟು ಜನ ಇದ್ದಾರೆ ಕನ್ನಡ ಹೋರಾಟದ ಹೆಸರಲ್ಲಿ ಅಥವಾ ಕನ್ನಡ ಶಾಲನ್ನ ಹಾಕೊಂಡು ಬೇರೆ ಬೇರೆ ಕೆಲಸವನ್ನ ಮಾಡ್ತಾರೆ, ಅಂಥವ್ರನ್ನ ನಿಂದಿಸಬೇಕು. ಹಾಗಂದ ಮಾತ್ರಕ್ಕೆ ಯಾರೋ ಒಬ್ರು ಮಾಡ್ತಾರೆ ಎನ್ನುವ ಕಾರಣಕ್ಕಾಗಿ ಇಡೀ ಕನ್ನಡ ಪರ ಹೋರಾಟಗಾರರೇ ಹಾಗೆ ಅಂದ್ರೆ ಯಾವುದೇ ಕಾರಣಕ್ಕೂ ಅದು ಸರಿ ಅಲ್ವೇ ಅಲ್ಲ. ಇವತ್ತಿನ ಪ್ರತಿಭಟನೆ ಗಮನಿಸಿದಾಗ ಹೌದು, ಒಂದಷ್ಟು ಕಡೆ ಬೇರೆ ಬೇರೆ ರೂಪವನ್ನು ಪಡೆಯಿತು. ಇಂಗ್ಲಿಷ್ನಲ್ಲಿ ಇದ್ದಂಥ ಬೋರ್ಡನ್ನು ಕಿತ್ತಿ ಎಸೆದ್ರು, ಒಂದಷ್ಟು ಕಡೆಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬಿಸಿ ಮುಟ್ಟಿಸುವಂಥ ಕೆಲಸವನ್ನ ಮಾಡಿದ್ರು. ಈ ಮಾಲ್ ಆಫ್ ಏಷ್ಯಾ ಅನ್ನುವಂಥ ಮಾಲ್ ಆಗಿರಬಹುದು ಅಥವಾ ಇನ್ನೊಂದಷ್ಟು ಬೇರೆ ಬೇರೆ ಮಾಲ್, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಹೋಗಿ ಪ್ರತಿಭಟನೆಯನ್ನ ಬೇರೆ ಬೇರೆ ರೂಪದಲ್ಲಿ ವ್ಯಕ್ತಪಡಿಸುವಂಥ ಕೆಲಸವನ್ನ ಮಾಡಿದ್ರು. ಯಾಕಂದ್ರೆ ಸೌಮ್ಯವಾದಂಥ ಪ್ರತಿಭಟನೆ ನಡೆದಾಗ ಅಥವಾ ಮೌನವಾಗಿ ಏನೋ ಜಾಗೃತಿ ಮೆರವಣಿಗೆಯನ್ನ ಮಾಡ್ತೀವಿ ಅಂದಾಗ ಅವ್ರು ಯಾರು ಕೂಡ ಮಾತು ಕೇಳೋದಿಲ್ಲ, ಅವ್ರು ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸ್ವಲ್ಪ ಮಟ್ಟಿಗೆ ಈ ರೀತಿಯಾಗಿ ಬಿಸಿ ಮುಟ್ಟಿಸಿದಾಗ ಮಾತ್ರ ಮುಂದಿನ ಸಾರ್ತಿ ಏನಾದರೂ ಎಡವಟ್ಟಾಗಬಹುದು, ಇನ್ನೇನಾದರೂ ಸಮಸ್ಯೆ ಆಗಬಹುದು ಅಂತ ಅವ್ರು ಎಚ್ಚೆತ್ಕೊಳ್ತಾರೆ. ಒಂದು ವೇಳೆ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾದಂಥ ಒಂದು ವಿಚಾರ ಅಂದ್ರೆ, ಅವರೆಲ್ಲರೂ ಕೂಡ ವಾದ ಮಂಡಿಸ್ತಾರೆ, ನಮ್ಮಿಂದಲೇ ನಿಮ್ಮ ಆರ್ಥಿಕತೆ, ನಮ್ಮಿಂದಲೇ ನಿಮ್ಮ ಬೆಂಗಳೂರು. ಯಾರೇ ಹೇಳಿದ್ದು ಅವರಿಂದ ನಮ್ಮ ಬೆಂಗಳೂರು ಅಂತ ಹೇಳಿ ನಾವೆಲ್ಲರೂ ಇವತ್ತು ಕೊಂಡುಕೊಳ್ತಾ ಇರೋದ್ರಿಂದ, ನಾವೆಲ್ಲರೂ ಕೂಡ ಅವರ ಜೊತೆಗೆ ವ್ಯವಹಾರವನ್ನು ನಡೆಸ್ತಾ ಇರುವ ಕಾರಣಕ್ಕಾಗಿ ಅವರು ಬದುಕ್ತಾ ಇದ್ದಾರೆ, ಅವರಿಂದ ನಾವ್ಯಾರು ಕೂಡ ಬದುಕ್ತಾ ಇಲ್ಲ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಮ್ಮ ನೆಲ ಕೊಟ್ಟಿದ್ದೇವೆ, ನಮ್ಮ ಗಾಳಿಯನ್ನು ಅವರು ಉಸಿರಾಡ್ತಾ ಇದ್ದಾರೆ, ನಮ್ಮ ನೆಲದಲ್ಲಿ ಅವರು ಅನ್ನ ತಿಂತಾ ಇದ್ದಾರೆ, ಅದನ್ನ ಅವ್ರು ಅರ್ಥ ಮಾಡ್ಕೊಳ್ಬೇಕು. ಒಂದಷ್ಟು ಜನ ಅವ್ರ ವಾದ ಹೇಗಿರುತ್ತೆ ಅಂದ್ರೆ, ನಮ್ಮಿಂದಲೇ ನಿಮ್ಮ ರಾಜ್ಯ ನಡೀತಾ ಇದೆ, ನಿಮ್ಮ ಆರ್ಥಿಕತೆ ಅದು ಮಗದೊಂದು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಲ್ವೇ ಅಲ್ಲ, ನಾವು ಅವರಿಗೆ ಬದುಕನ್ನ ಕೊಟ್ಟಿದ್ದೇವೆ, ನಾವು ಅವರಿಗೆ ಅನ್ನವನ್ನ ಕೊಟ್ಟಿದ್ದೇವೆ. ನಾವೇನಾದ್ರೂ ನಿರ್ಧಾರಕ್ಕೆ ಬಂದ್ವಿ ಅಂತ ಇಟ್ಕೊಳ್ಳಿ, ಬೆಂಗಳೂರಿನಲ್ಲಿ ಕನ್ನಡಿಗರ ಮಾಲೀಕತ್ವದ ಅಂಗಡಿ ಮುಂಗಟ್ಟುಗಳು, ಹೋಟೆಲ್ಗಳು ಅಥವಾ ಇನ್ನೊಂದು ಮಗದೊಂದು, ಅಲ್ಲಿಗೆ ನಾವು ಹೋಗೋದಿಲ್ಲ, ಅಲ್ಲಿ ನಾವು ಯಾವುದೇ ವ್ಯವಹಾರವನ್ನು ನಡೆಸೋದಿಲ್ಲ ಅಂತ ಆಗ್ಬಿಟ್ರೆ ಅವರೆಲ್ಲರ ಕತೆ ಹೇಗಾಗ್ಬೇಡ, ಅದನ್ನು ಅವ್ರು ಯೋಚನೆ ಮಾಡಬೇಕಾಗತ್ತೆ. ಹೀಗಾಗಿ ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಕನ್ನಡ ಪರ ಹೋರಾಟಗಾರರ ಆ ನೈತಿಕ ಸ್ಥೈರ್ಯವನ್ನ ಕುಸಿಯುವ ಕೆಲಸವನ್ನ ಅಥವಾ ಕುಸಿಯುವಂತೆ ಮಾಡುವಂಥ ಕೆಲಸವನ್ನ ಅಥವಾ ಅವ್ರನ್ನ ಇನ್ನಷ್ಟು ಕುಗ್ಗಿಸುವಂಥ ಕೆಲಸವನ್ನ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬೇಡಿ. ಇಂತಹ ಪ್ರತಿಭಟನೆ ಆಗಾಗ ನಡೆದಾಗ ಮಾತ್ರ ಅವರೆಲ್ಲರೂ ಕೂಡ ಎಚ್ಚೆತ್ಕೊಳ್ತಾರೆ. ಇಲ್ಲ ಅಂತ ಆಗ್ಬಿಟ್ರೆ ಮುಂದೊಂದು ದಿನ ಬಹಳನೇ ಕಷ್ಟ. ಪರಿಸ್ಥಿತಿ ಎಲ್ಲಿವರೆಗೆ ಬಂದ್ಬಿಟ್ಟಿದೆ ಅಂದ್ರೆ, ನಮ್ಮಲ್ಲಿ ಒಂದಷ್ಟು ಜನ ಕನ್ನಡ ಬಹಳ ಸ್ಪಷ್ಟವಾಗಿ ಬರ್ತಿರುತ್ತೆ, ಆದರೆ ಸಾರ್ವಜನಿಕವಾಗಿ ಎಲ್ಲೋ ಹೋದಾಗ, ಯಾವುದೋ ಹೋಟೆಲ್ನಲ್ಲೋ ಅಥವಾ ಯಾವುದೋ ದೊಡ್ಡ ದೊಡ್ಡ ಮಾಲ್ಗೆ ಹೋದಾಗ ಕನ್ನಡದಲ್ಲಿ ಮಾತಾಡೋದಕ್ಕೆ ಹಿಂಜರಿತಾರೆ. ಕನ್ನಡವನ್ನು ಮಾತಾಡೋದಕ್ಕೆ ನಾಚಿಕೆ ಎನ್ನುವ ರೀತಿಯಲ್ಲಿ ಅವರೆಲ್ಲರೂ ಕೂಡ ತಮ್ಮನ್ನು ತಾವು ತೋರ್ಪಡಿಸ್ಕೊಳ್ಳೋಕೆ ಅಂತ ಕೆಲಸವನ್ನ ಮಾಡ್ತಾರೆ. ಕನ್ನಡ ಗೊತ್ತಿದ್ದಂಥವರೇ ಕನ್ನಡ ಮಾತಾಡೋದಕ್ಕೆ ಹಿಂಜರಿಯಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ಕನ್ನಡವನ್ನ ಬೆಳೆಸೋದು ಹೇಗೆ, ಕನ್ನಡ ಅನ್ನ ಕೊಡುವಂಥ ಭಾಷೆಯನ್ನ ಮಾಡೋದು ಹೇಗೆ, ಇದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಕನ್ನಡ ಗೊತ್ತಿದ್ದಂಥವ್ರು ಆದಷ್ಟು ಕನ್ನಡದಲ್ಲೇ ವ್ಯವಹರಿಸೋಣ, ಕನ್ನಡದಲ್ಲೇ ಸ್ಪಷ್ಟವಾಗಿ ಮಾತಾಡುವಂಥ ಕೆಲಸವನ್ನ ಮಾಡೋಣ.
ಬೇರೆ ಬೇರೆ ರಾಜ್ಯದಲ್ಲಿ, ಉದಾಹರಣೆ ತಮಿಳುನಾಡಿನಲ್ಲಿ ನೀವು ತಮಿಳು ಮಾತಾಡಿಲ್ಲ ಅಂದ್ರೆ ಅವ್ರು ನಮ್ಮ ಜೊತೆಗೆ ವ್ಯವಹಾರವನ್ನು ನಡೆಸೋದೇ ಕಷ್ಟ. ನಮ್ಮ ರಾಜ್ಯದಲ್ಲಿ ಹೇಗಾಗ್ಬಿಟ್ಟಿದೆ ಅಂದ್ರೆ ಅವ್ರ ಭಾಷೆ ನಾವು ಅಡ್ಜಸ್ಟ್ ಆಗೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದೀವಿ. ತುಂಬಾ ಜನರಿಗೆ ಕನ್ನಡ ಕಲಿಬೇಕು ಎನ್ನುವಂಥ ಅನಿವಾರ್ಯ ಪರಿಸ್ಥಿತಿಯ ಸೃಷ್ಟಿ ಆಗೋದಿಲ್ಲ. ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷದಿಂದ ಕರ್ನಾಟಕದಲ್ಲಿ ಇದ್ರೂ ಕೂಡ ಅವ್ರು ಕನ್ನಡ ಮಾತಾಡೋದಿಲ್ಲ. ಯಾಕಂದ್ರೆ ಕನ್ನಡ ಮಾತಾಡಲೇಬೇಕು ಅನ್ನುವಂಥ ಅನಿವಾರ್ಯ ಪರಿಸ್ಥಿತಿ ಅವ್ರಿಗೆ ಸೃಷ್ಟಿ ಆಗೋದೇ ಇಲ್ಲ. ಅಂತ ಅವಕಾಶವನ್ನ ನಾವು ಮಾಡ್ಕೊಡೋದೇ ಇಲ್ಲ. ಯಾಕಂದ್ರೆ ಅವ್ರ ಭಾಷೆಯಲ್ಲಿ ನಾವು ವ್ಯವಹರಿಸೋಕೆ ಶುರು ಮಾಡ್ಕೊಳ್ತೀವಿ. ಹಿಂದಿ ಮಾತಾಡ್ತಾರ, ಹಿಂದಿಲಿ ರಿಪ್ಲೈ ಮಾಡ್ತೀವಿ. ತಮಿಳ್ ಮಾತಾಡ್ತಾರ, ಅರ್ಧಂಬರ್ಧ ತಮಿಳಲ್ಲೇ ರಿಪ್ಲೈ ಮಾಡ್ತೀವಿ. ಇನ್ನೊಂದು ಯಾವುದೋ ಭಾಷೆಯಲ್ಲಿ ಮಾತಾಡಿದ್ರೆ ಅರ್ಧಂಬರ್ಧ ಆ ಭಾಷೆಯಲ್ಲೇ ರಿಪ್ಲೈ ಮಾಡುವಂಥ ಕೆಲಸವನ್ನ ಮಾಡ್ತೀವಿ. ಇದು ನಮ್ಮ ದುರಂತ. ಓಕೆ, ಇನ್ನು ಮುಂದಿನ ವಿಚಾರಕ್ಕೆ ಹೋಗೋಣ. ಏನಿದು ಆದೇಶ ಏನಿದೆ ಅದನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗತ್ತೆ. ಸರೋಜಿನಿ ಮಹಿಷಿ ವರದಿ ಇದೆ. ಆ ವರದಿಯ ಪ್ರಕಾರ ಏನಪ್ಪಾ ಅಂದ್ರೆ ಈ ಶೇಕಡ ಅರವತ್ತರಷ್ಟು ಕನ್ನಡವನ್ನ ಹಾಕಬೇಕು ನಾಮಫಲಕದಲ್ಲಿ ಅಂತ. ನಾನು ಆರಂಭದಲ್ಲೇ ಹೇಳಿದ ಹಾಗೆ ಎರಡ್ ಸಾವಿರದ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಲ್ಲಿ ಬಿ ಬಿ ಎಂ ಪಿ ಆದೇಶವನ್ನ ಹೊರಡಿಸಿದೆ. ಆದ್ರೆ ಅದು ಸರಿಯಾದ ರೀತಿಯಲ್ಲಿ ಜಾರಿ ಆಗಿಲ್ಲ. ಹಿಂದಿನಿಂದಲೂ ಕೂಡ ಬಿ ಬಿ ಎಂ ಪಿ ಹೇಳ್ತಿರುವಂತ ಮಾತೇನಪ್ಪಾ ಅಂದ್ರೆ, ಹಾಗೆ ಯಾರು ಕನ್ನಡ ನಾಮಫಲಕವನ್ನು ಹಾಕಿಲ್ಲ ಅವ್ರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ, ಲೈಸೆನ್ಸ್ ರದ್ದು ಮಾಡ್ತೀವಿ, ಹಾಗೆ ಹೇಗೆ ಅಂತ. ಆದ್ರೆ ಅದೆಲ್ಲವೂ ಕೂಡ ಕೇವಲ ಭಾಷಣಕ್ಕೆ ಸೀಮಿತ ಆಯಿತು ಹೊರತಾಗಿ ಇಲ್ಲಿವರೆಗೆ ಯಾವುದೇ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳಿಲ್ಲ. ಹೀಗಾಗಿ ಅವರೆಲ್ಲರಿಗೂ ಕೂಡ ನಾವೇನು ಮಾಡಿದ್ರು ನಡೆಯುತ್ತೆ ಎನ್ನುವಂಥ ಮನಸ್ಥಿತಿ ಇದೆ. ಈ ಕಾರಣಕ್ಕಾಗಿ ಆ ಆದೇಶವನ್ನು ಸರಿಯಾದ ರೀತಿಯಲ್ಲಿ ಪಾಲನೆ ಮಾಡ್ತಾ ಇಲ್ಲ. ಇವತ್ತು ಮತ್ತೆ ಮುಖ್ಯ ಆಯುಕ್ತರಾಗಿರುವಂಥ ತುಷಾರ್ ಗಿರಿನಾಥ್, ಸಚಿವರಾಗಿರುವಂಥ ಶಿವರಾಜ್ ತಂಗಡಗಿ ಅದೇ ಮಾತನ್ನು ಹೇಳಿದ್ರು. ಹಾಗೆ ಸಿದ್ದರಾಮಯ್ಯನವರು ಅದೇ ಮಾತನ್ನು ಹೇಳಿದ್ರು. ಫೆಬ್ರವರಿ ಇಪ್ಪತ್ತೆಂಟರವರೆಗೆ ನಾವು ಡೆಡ್ಲೈನ್ ಕೊಡ್ತೀವಿ, ಇಲ್ಲ ಅಂತಂದ್ರೆ ಕ್ರಮ ತೆಗೆದುಕೊಳ್ತೀವಿ, ಲೈಸೆನ್ಸ್ ರದ್ದು ಮಾಡ್ತೀವಿ, ಹಾಗೆ ಹೀಗೆ ಅಂತ. ಆದ್ರೆ ಅಂತಹ ಕಠಿಣ ಕ್ರಮಗಳು ಯಾವುದೂ ಆಗೋದಿಲ್ಲ. ಅವೆಲ್ಲವೂ ಕೂಡ ಕೇವಲ ಭಾಷಣಕ್ಕೆ ಮಾತ್ರ ಸೀಮಿತ ಆಗುತ್ತೆ. ಹೀಗಾಗಿ ಅವ್ರು ಯಾರು ಕೂಡ ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇನ್ನಾದರೂ ರಾಜ್ಯ ಸರ್ಕಾರ ಇಂತಹ ವಿಚಾರದಲ್ಲಿ ಕಠಿಣ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಆಗ ಮಾತ್ರ ಕನ್ನಡ ಉಳಿಯೋದಿಕ್ಕೆ, ಕನ್ನಡ ಬೆಳೆಯೋದಿಕ್ಕೆ ಸಾಧ್ಯ. ಇಲ್ಲ ಅಂತಾದರೆ ನಾವು ಕನ್ನಡವನ್ನ ಕರ್ನಾಟಕದಲ್ಲೇ ಹುಡುಕುವಂಥ ಪರಿಸ್ಥಿತಿ ಮುಂದೊಂದಿನ ನಿರ್ಮಾಣ ಆಗುತ್ತೆ. ದಯವಿಟ್ಟು ಮತ್ತೆ ಮತ್ತೆ ಮನವಿ ಮಾಡ್ಕೊಳ್ತೀನಿ, ಕನ್ನಡ ಪರ ಹೋರಾಟಗಾರರನ್ನ ಹೀಯಾಳಿಸುವಂಥ ಕೆಲಸ, ನಿಂದಿಸುವಂಥ ಕೆಲಸವನ್ನ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.